Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಈಗ ಎಲ್ಲಿದ್ದಾರೆ ಉಡುಪಿಯ ಸೋಕಾಲ್ಡ್ ಧರ್ಮ ರಕ್ಷಕರು? ಎಲ್ಲಿದ್ದಾರೆ ಕರಾವಳಿಯ ಹಿಂದುತ್ವವಾದಿಗಳು? ಹಿಂದೂ ಮಹಿಳೆಯರನ್ನ ರಕ್ಷಣೆ ಮಾಡುವ ಸಂಘಿಗಳು ಈಗ ಎಲ್ಲಿದ್ದಾರೆ? ಹಿಂದೂ ಮಹಿಳೆಯರ ಮಾನ, ಪ್ರಾಣ, ಸ್ವಾಭಿಮಾನದ ಬಗ್ಗೆ ಭಾಷಣ ಮಾಡುವವರು ಎಲ್ಲಿದ್ದಾರೆ? ಮಾತೆಯರು, ಭಗಿನಿಯರು, ದೇವಿಯಂತೆಲ್ಲ ಭಾಷಣ ಕೊಟ್ಟುವ ಭಾಷಣವೀರ್ರೆ, ಈಗ ನೀವೆಲ್ಲ ಎಲ್ಲಿ ಸತ್ತು ಮಲಗಿದ್ದೀರಾ? ಉಡುಪಿಯಲ್ಲಿ ಹಿಜಾಬ್ ಸಂಘರ್ಷ ನಡೆಸಿದವರು, ಕಾಲೇಜು ಕ್ಯಾಮೆರಾ ವಿವಾದದಲ್ಲಿ ರಂಪಾಟ ಮಾಡಿದವರು ಈಗ ಎಲ್ಲಿದ್ದಾರೆ? ಉಡುಪಿಯ ಮಲ್ಪೆಯಲ್ಲಿ ಒಬ್ಳು ಮಹಿಳೆ ಮೇಲೆ ಅಮಾನುಷ ಹಲ್ಲೆ ನಡೆದಿದೆ. ಮರಕ್ಕೆ ಕಟ್ಟಿ ಹಾಕಿ ಆಕೆಯನ್ನ ಥಳಿಸಲಾಗಿದೆ. ಪುರುಷರು ಕೂಡ ಆಕೆಯ ಮೇಲೆ ಹಲ್ಲೆ ಮಾಡಿದ್ದಾರೆ. ಉಡುಪಿಯಲ್ಲಿ ಇಷ್ಟೊಂದು ದೊಡ್ಡ ಅಮಾನುಷ ಘಟನೆ ನಡೆದರೂ ಒಬ್ಬೇ ಒಬ್ಬ ಹಿಂದುತ್ವವಾದಿಯ ಸುದ್ದಿ ಇಲ್ಲ. ಧರ್ಮ ರಕ್ಷಕರು ಈಗ ನಾಪತ್ತೆಯಾಗಿದ್ದಾರೆ. ಸಂಘ ಪರಿವಾರದ ಮಹಿಳಾ ರಕ್ಷಕರು ಎಲ್ಲಿದ್ದಾರೋ ಗೊತ್ತಿಲ್ಲ. ಅವರಲ್ಲಿ ಒಬ್ಬರು ಕೂಡ ಹಲ್ಲೆಗೀಡಾದ ಮಹಿಳೆಯ ಬೆಂಬಲಕ್ಕೆ ಬಂದಿಲ್ಲ. ಒಬ್ಬರ ಪತ್ತೆಯೂ ಇಲ್ಲ. ಹಿಂದೂ ಹೃದಯ ಸಾಮ್ರಾಟನಾಗಿರುವ ಉಡುಪಿಯ ಶಾಸಕರೇ ಎಲ್ಲಿದ್ದೀರಾ? ಮಾಜಿ ಶಾಸಕರೇ ನೀವೆಲ್ಲಿದ್ದೀರಾ? ಉಡುಪಿಯ ಸಂಘ ಪರಿವಾರ ಈಗ ಎಲ್ಲಿದೆ? ಆ ಹಿಜಾಬ್ ವಿಚಾರದಲ್ಲಿ, ಕಾಲೇಜು ಕ್ಯಾಮರಾ ವಿಚಾರದಲ್ಲಿ ರಂಪಾಟ ಮಾಡಿದ್ರಲ್ಲ, ಈಗ ಎಲ್ಲಿ ಹೋಯ್ತು ನಿಮ್ಮ ತಾಕತ್ತು? ಕಲ್ಲಡ್ಕ ಭಟ್ರೆ, ಸುಳ್ಳಿನ ಸೂಲಿಬೆಲೆ, ಪೇಪರ್ ಸಿಂಹ, ಯತ್ನಾಳ್, ಮುತಾಲಿಕ್ ನೀವೆಲ್ಲ ಎಲ್ಲಿದ್ದೀರಾ? ನಿಮ್ಗೆ ಒಂದು ಹೇಳಿಕೆ ಕೊಡುವ ಪುರ್ಸೋತಿಲ್ಲ ಅಲ್ಲ ಈಗ. ಒಬ್ಳು ಹಿಂದೂ ಮಹಿಳೆ ಮೇಲೆ ಅಮಾನುಷ ಹಲ್ಲೆ ನಡೆದಿದೆ, ಆದ್ರೆ ಯಶ್ಪಾಲ್ ಸುವರ್ಣ ರಿಯಾಕ್ಷನೇ ಕೊಟ್ಟಿಲ್ಲ. ಕಲ್ಲಡ್ಕ ಭಟ್ರ ಸೌಂಡೇ ಇಲ್ಲ, ಪ್ರತಾಪ್ ಸಿಂಹನ ಆವಾಜ್ ಕೂಡ ಇಲ್ಲ, ಶೋಭಕ್ಕನು ತುಟಿ ಬಿಚ್ಚಿಲ್ಲ, ಯತ್ನಾಳ್ ಕೂಡ ಬಾಯಿ ತೆರೆದಿಲ್ಲ. ಈ ಸಲ ಖುಷ್ಬು ವಿಮಾನ ಹತ್ತಿ ಉಡುಪಿಗೆ ಬರಲ್ಲ. ಕೇಂದ್ರ ಮಹಿಳಾ ಆಯೋಗ ಸುಮೋಟೋ ಕೇಸ್ ತಗೊಳ್ಳಲ್ಲ. ಯಾಕಂದ್ರೆ ಉಡುಪಿ ಜಿಲ್ಲೆಯ ಮಲ್ಪೆ ಬಂದರಿನಲ್ಲಿ ಹಿಂದೂ ಮಹಿಳೆಯನ್ನ ಮರಕ್ಕೆ ಕಟ್ಟಿಹಾಕಿ ಥಳಿಸಿದವರು ಅನ್ಯ ಧರ್ಮದವರಲ್ಲ. ಆ ಹಿಂದೂ ಮಹಿಳೆಯನ್ನ ಥಳಿಸಿದ್ದು ಮುಸ್ಲಿಮರಲ್ಲ. ಹಾಗಾಗಿ ಸೋಕಾಲ್ಡ್ ಧರ್ಮ ರಕ್ಷಕರು, ಸೋಕಾಲ್ಡ್ ಹಿಂದುತ್ವವಾದಿಗಳು, ಸೋಕಾಲ್ಡ್ ಮಹಿಳಾ ರಕ್ಷಕರು ತುಟಿ ಬಿಚ್ಚಿಲ್ಲ. ಒಂದ್ ವೇಳೆ ಹಲ್ಲೆಕೋರರು ಅನ್ಯ ಧರ್ಮದವರಾಗಿದ್ದಿದ್ರೆ ಇವರೆಲ್ಲ ಸೇರಿ ಉಡುಪಿಯಲ್ಲಿ ಆಕಾಶ ಭೂಮಿಯನ್ನ ಒಂದು ಮಾಡ್ತಾ ಇದ್ರು. ಇಡೀ ಕೇಸರಿ ಪಾಳಯ ಇವತ್ತು ಮಲ್ಪೆಯಲ್ಲಿ ಇರ್ತಾ ಇತ್ತು. BJP ಶಾಸಕರು ಕಲಾಪವನ್ನ ತೊರೆದು ಮಲ್ಪೆಗೆ ಹಾರಿ ಬರ್ತಾ ಇದ್ರು. ಗೋಧಿ ಮೀಡಿಯಾಗಳು ಒಂದು ವಾರ ಅದೇ ಸುದ್ದಿಯನ್ನ ಓಡಿಸ್ತಾ ಇತ್ತು. ಆದ್ರೆ ಈಗ ಒಬ್ಬರ ಸುದ್ದಿಯೂ ಇಲ್ಲ. ಯಾಕೆಂದ್ರೆ ಆ ಹಲ್ಲೆ ಮಾಡಿದ್ದು ಅನ್ಯ ಧರ್ಮೀಯರಲ್ಲ. ಕರಾವಳಿಯಲ್ಲಿ ಅಪರಾಧಗಳು ನಡೆದರೆ ಅದರಲ್ಲಿ ಧರ್ಮ ಮುಖ್ಯವಾಗುತ್ತದೆಯೇ ಹೊರತು ಅಪರಾಧ ಮುಖ್ಯ ಆಗುವುದೇ ಇಲ್ಲ.
ಈ ಸಂಘ ಪರಿವಾರ ಬೀದಿಗೆ ಬರಬೇಕಾದ್ರೆ ಹಲ್ಲೆಗೊಳಗಾದವರು ಹಿಂದೂಗಳಾಗಿರ್ಬೇಕು, ಹಲ್ಲೆಕೋರರು ಅನ್ಯ ಧರ್ಮದವರಾಗಿರ್ಬೇಕು ಅಷ್ಟೇ. ಆದ್ರೆ ಮಲ್ಪೆಯಲ್ಲಿ ಹಿಂದೂ ಮಹಿಳೆ ಮೇಲಾದ ಹಲ್ಲೆಯಲ್ಲಿ ಯಾವ ಅನ್ಯಮತೀಯರ ಪಾತ್ರವೂ ಇಲ್ಲ. ಹಾಗಾಗಿ ಆ ಸಂಘ ಪರಿವಾರಕ್ಕೆ ಆ ಘಟನೆ ಮುಖ್ಯವಾಗಿಲ್ಲ, ಅದನ್ನವರು ಕೈಗೆತ್ತಿಕೊಂಡಿಲ್ಲ. ಇಂತಹ ಸಂಘ ಪರಿವಾರದವರು ತಮ್ಮನ್ನ ತಾವು ಧರ್ಮ ರಕ್ಷಕರು, ಮಹಿಳಾ ರಕ್ಷಕರು ಅಂತ ಹೇಳಿಕೊಳ್ಳುವುದು ಮಾತ್ರ ವಿಪರ್ಯಾಸ. ಮಲ್ಪೆಯಲ್ಲಿ ಏನು ಮಹಿಳೆ ಮೇಲೆ ಹಲ್ಲೆ ನಡೆದಿದೆಯೋ ಆ ಘಟನೆ ಕರಾವಳಿಯ ಡೋಂಗಿ ಹಿಂದುತ್ವವಾದಿಗಳು ಮತ್ತು ಡೋಂಗಿ ಧರ್ಮ ರಕ್ಷಕರ ಮುಖವಾಡಗಳನ್ನ ಮತ್ತೊಮ್ಮೆ ಕಳಚಿಟ್ಟಿದೆ. ಆ ಘಟನೆಯಿಂದ ನಕಲಿ ಧರ್ಮರಕ್ಷಕರ ಅಸಲಿಯತ್ತು ಏನು ಅನ್ನೋದನ್ನ ಮತ್ತೊಮ್ಮೆ ಬಠಾ ಬಯಲಾಗಿದೆ. ಮಹಿಳೆ ಮೇಲೆ ಅಮಾನುಷವಾಗಿ ಹಲ್ಲೆ ನಡೆದರೂ ಈವರೆಗೆ ಒಬ್ಬೇ ಒಬ್ಬ ಹಿಂದುತ್ವವಾದಿ, ಒಬ್ಬೇ ಒಬ್ಬ ಸೋಕಾಲ್ಡ್ ಧರ್ಮರಕ್ಷಕ, ಒಬ್ಬೇ ಒಬ್ಬ ಸಂಘ ಪರಿವಾರದ ನಾಯಕ ಕೂಡ ತುಟಿ ಬಿಚ್ಚಿಲ್ಲ. ಹಿಂದೂ ಧರ್ಮ ರಕ್ಷಕರು ಒಂದು ಮಾತು ಆಡಿಲ್ಲ. ಇವರು ನಿಜಕ್ಕೂ ಧರ್ಮ ರಕ್ಷಕರಾಗಿದ್ದಿದ್ರೆ, ಮಹಿಳೆಯರ ಬಗ್ಗೆ ಕಾಳಜಿ ಇಟ್ಕೊಂಡಿದ್ರೆ ಮಲ್ಪೆಯಲ್ಲಿ ಇವತ್ತು ದೊಡ್ಡ ಪ್ರತಿಭಟನೆ ಆಯೋಜನೆ ಮಾಡ್ತಾ ಇದ್ರು, ಮಹಿಳೆ ಮೇಲಾದ ಹಲ್ಲೆಯನ್ನ ಖಂಡಿಸ್ತಾ ಇದ್ರು, ಹಲ್ಲೆಕೋರರ ವಿರುದ್ಧ ಕಠಿಣ ಕಾನೂನು ಕ್ರಮಕ್ಕೆ ಆಗ್ರಹ ಮಾಡ್ತಾ ಇದ್ರು. ಆದ್ರೆ ಯಾವೊಬ್ಬ ಸಂಘ ಪರಿವಾರದ ವ್ಯಕ್ತಿ ಕೂಡ ಆ ಕೆಲಸ ಮಾಡಿಲ್ಲ. ಪಾಕಿಸ್ತಾನದಲ್ಲಿ, ಅಫ್ಘಾನಿಸ್ತಾನದಲ್ಲಿ, ಬಾಂಗ್ಲಾದೇಶದಲ್ಲಿ ಹಿಂದೂ ಮಹಿಳೆಯರ ಮೇಲೆ ದೌರ್ಜನ್ಯ ನಡೀತಿದೆ ಎಂದು ಭಾಷಣ ಮಾಡೋ ಇವರೆಲ್ಲ ನಮ್ಮದೇ ಮಲ್ಪೆಯಲ್ಲಿ ನಡೆದ ಘಟನೆ ಬಗ್ಗೆ ಕುರುಡಾಗಿದ್ದಾರೆ. ಅವರನ್ನೆಲ್ಲ ಬಿಡ್ಬೇಡಿ. ಸ್ಥಳೀಯ ಶಾಸಕ ಯಶ್ಪಾಲ್ ಸುವರ್ಣ ಕೂಡ ಮೌನ ಪಾಲಿಸಿದ್ದಾರೆ. ಬೇರೆಲ್ಲ ವಿಚಾರದಲ್ಲಿ ನಂದೆಲ್ಲಿಡ್ಲಿ ಅಂತ ಮುಂದೆ ಬರುವ ಈ ಎಂ ಎಲ್ ಎ ತನ್ನ ಕ್ಷೇತ್ರದಲ್ಲಿ ಮಹಿಳೆ ಮೇಲಾದ ಹಲ್ಲೆ ಬಗ್ಗೆ ಒಂದಕ್ಷರ ಮಾತಾಡಿಲ್ಲ. ಅಸಲಿಗೆ ಮಲ್ಪೆಯ ಪ್ರಕರಣಕ್ಕೆ ಸಂಬಂಧಿಸಿ ಮಾತನಾಡಲು ಶಾಸಕ ಯಶ್ಪಾಲ್ ಸುವರ್ಣ ಅವರಿಗೆ ಯಾವ ನೈತಿಕತೆಯೂ ಇಲ್ಲ. ಇದೇ ಯಶ್ಪಾಲ್ ಸುವರ್ಣ ಅದೇ ಉಡುಪಿಯಲ್ಲಿ ಅಪ್ಪ ಮಗನನ್ನ ಬೆತ್ತಲೆಗೊಳಿಸಿ ಹಲ್ಲೆ ಮಾಡಿದ ಗುಂಪಿನ ಲೀಡರ್ ಆಗಿತ್ತು. ಅಂತಹ ಕರಾಳ ಹಿನ್ನೆಲೆ ಹೊಂದಿರುವ ಯಶ್ಪಾಲ್ ಅವರಿಗೆ ಈ ಘಟನೆ ಬಗ್ಗೆ ಮಾತನಾಡುವ ಯೋಗ್ಯತೆಯೇ ಇಲ್ಲ. ಆ ಕಾರಣಕ್ಕೆ ಅವರು ಮೌನ ಪಾಲಿಸಿದಿದ್ರೆ ಅದು ಸರಿಯಾಗಿದೆ. ಅಪ್ಪ ಮಗನನ್ನ ರಸ್ತೆಯಲ್ಲಿ ಬೆತ್ತಲೆಗೊಳಿಸಿ ಹಲ್ಲೆ ಮಾಡಿದವರಿಗೆ ಬೇರೆ ಹಲ್ಲೆಕೋರರ ವಿರುದ್ಧ ಮಾತನಾಡುವ ಯಾವ ನೈತಿಕತೆಯಾಗ್ಲಿ, ಅರ್ಹತೆಯಾಗ್ಲಿ, ಯೋಗ್ಯತೆಯಾಗ್ಲಿ ಇರೋದಿಲ್ಲ. ಆದಿ ಉಡುಪಿಯ ರಸ್ತೆಯಲ್ಲಿ ಅಪ್ಪ ಮಗನನ್ನ ಬೆತ್ತಲೆಗೊಳಿಸಿ ಥಳಿಸಿದ ಗುಂಪಿನ ನಾಯಕ ಇವತ್ತು ಶಾಸಕನಾಗಿ ವಿಧಾನಸೌಧದಲ್ಲಿದ್ದಾರೆ. ಅದೇ ಉಡುಪಿಯ ಮಲ್ಪೆಯಲ್ಲಿ ಮಹಿಳೆಯೊಬ್ಬಳ ಮೇಲೆ ಅಮಾನುಷ ಹಲ್ಲೆ ನಡೆಸಿದವರು ಕೂಡ ಮುಂದೆ ಉಡುಪಿಯ ಶಾಸಕರಾಗಿ ಆಯ್ಕೆಯಾದರೆ ನಾವು ಅಚ್ಚರಿ ಪಡಬೇಕಾಗಿಲ್ಲ. ಅಂದು ರಸ್ತೆಯಲ್ಲೇ ಅಪ್ಪ ಮಗನನ್ನ ಬೆತ್ತಲೆಗೊಳಿಸಿ ಹಲ್ಲೆ ನಡೆಸಿದವನಿಗೆ ಎಂ ಎಲ್ ಎ ಟಿಕೆಟ್ ಕೊಟ್ಟ ಪಕ್ಷದವರು ಮಲ್ಪೆಯ ಹಲ್ಲೆಕೋರರಿಗೂ ಭವಿಷ್ಯದಲ್ಲಿ ಟಿಕೆಟ್ ನೀಡಬಹುದು. ಆದಿ ಉಡುಪಿಯ ಹಲ್ಲೆಕೋರನಿಗೆ ಮತ ಹಾಕಿ ಗೆಲ್ಲಿಸಿಕೊಟ್ಟ ಜನರು ಮಲ್ಪೆಯ ಹಲ್ಲೆಕೋರರಿಗೂ ಮತ ಹಾಕಿ ಗೆಲ್ಲಿಸಿ ವಿಧಾನಸೌಧಕ್ಕೆ ಕಳಿಸ್ಕೊಡ್ಬಹುದು.
ನಮ್ಮ ಶಾಸಕರೇ ಹೀಗೆ ಹಲ್ಲೆ ಮಾಡಿ ಹೀರೋ ಆಗಿದ್ದಾರೆ ಎಂಬ ಕಾರಣಕ್ಕೆ ಈ ಹಲ್ಲೆಕೋರರು ಧೈರ್ಯದಿಂದ ಮಹಿಳೆ ಮೇಲೆ ಹಲ್ಲೆ ಮಾಡಿರಲೂಬಹುದು. ದುರಂತ ಅಂದ್ರೆ ಒಂದಷ್ಟು ಮಂದಿ ಆ ಹಲ್ಲೆಯನ್ನ ಸಮರ್ಥನೆ ಮಾಡುವವರು ಇದ್ದಾರೆ. ಜಾತಿ ಪ್ರೇಮದಲ್ಲೂ ಪಕ್ಷ ಪ್ರೇಮಕ್ಕೂ ಏನೋ ಸಮರ್ಥನೆಯನ್ನ ಮಾಡ್ತಾರೆ. ಕದ್ದಿದ್ದಕ್ಕೆ ಹೊಡೆದಿದ್ದಾರೆ ಅನ್ನೋ ಸಮರ್ಥನೆ ಬೇರೆ, ನಾಚಿಕೆಟ್ಟ ಸಮರ್ಥನೆ. ಮೀನು ಕದ್ದ ಆರೋಪದಲ್ಲಿ ಮಹಿಳೆಯನ್ನ ಮರಕ್ಕೆ ಕಟ್ಟಿ ಥಳಿಸ್ತಿರಲ್ರೋ ವೀರಾದಿ ವೀರ ಶೂರ್ರೆ. ನಿಮ್ಗೆ ತಾಕತ್ತಿದ್ರೆ ನಿಮ್ಮದೇ ಜಿಲ್ಲೆಯಲ್ಲಿ ಸಿಮೆಂಟ್ ಕದ್ದ ಕಳ್ಳರು, ಪರಶುರಾಮನ ಮೂರ್ತಿಯನ್ನ ಕದ್ದ ದಗಾಕೋರರು ಇದ್ದಾರೆ, ಹೋಗಿ ಅವರನ್ನ ಥಳಿಸ್ತೀರಾ? ಆ ತಾಕತ್ತು ದಮ್ಮು ನಿಮ್ಮಲ್ಲಿದ್ಯಾ? ಆ ದುಷ್ಟರೇನೋ ಹಲ್ಲೆ ಮಾಡಿದ್ದಾರೆ, ಆದ್ರೆ ಅಲ್ಲಿದ್ದ ಅಷ್ಟು ಜನರಲ್ಲಿ ಕೆಲವರಿಗಾದ್ರೂ ಕರುಣೆ ಬೇಡುವ? ಅಲ್ಲಿದ್ದ ಜನರು ಸುತ್ತಲೂ ನಿಂತು ಹಲ್ಲೆ ಮಾಡುವುದನ್ನ ಕಣ್ಬಿಟ್ಟು ನೋಡಿದ್ದಾರೆ, ಮ್ಯಾಚ್ ನೋಡಿದಂಗ ನೋಡ್ತಾ ಇದ್ದಾರೆ. ನಾಚಿಕೆಯಾಗ್ಬೇಕ್ರಿ ನಿಮ್ಗೆಲ್ಲ. ಒಬ್ಬಳು ಮಹಿಳೆಯನ್ನ ಮರಕ್ಕೆ ಕಟ್ಟಿ ಹಾಕಿ ಥಳಿಸೋದಕ್ಕೂ ಕಂಡು ಬಿಟ್ಟು ನೋಡ್ತೀರಲ್ರು, ನೀವ್ಯಾವ ಸೀಮೆಯ ಗಂಡಸರು? ಒಬ್ಬಳು ಮಹಿಳೆ ಮೇಲೆ ನಡೆದ ಹಲ್ಲೆಯನ್ನ ತಡೆಯೋಕೆ ನಿಮ್ಮಿಂದ ಆಗಲ್ಲ ಅಂದ್ರೆ ನೀವು ಬದುಕಿ ಏನ್ ಪ್ರಯೋಜನ? ನೀವು ಗಂಡಸು ಅನ್ಸ್ಕೊಂಡು ಏನ್ ಪ್ರಯೋಜನ ರೀ? ಆರೋಪಗಳು ಏನೇ ಇರಲಿ, ಕಾನೂನು ಕೈಗೆತ್ತಿಕೊಂಡು ಬೇಕಾಬಿಟ್ಟಿ ಹಲ್ಲೆ ಮಾಡೋಕೆ ಇಲ್ಲಿ ಯಾರಿಗೂ ಅಧಿಕಾರ ಕೊಟ್ಟಿಲ್ಲ. ಹಾಡ ಹಗಲೇ ಒಬ್ಬಳು ಮಹಿಳೆಯನ್ನ ಮರಕ್ಕೆ ಕಟ್ಟಿ ಹಾಕಿ ಥಳಿಸಲು ಆ ದುಷ್ಟರಿಗೆ ಧೈರ್ಯ ಎಲ್ಲಿಂದ ಬಂತು? ಉಡುಪಿಯನ್ನು ಯು ಪಿಯಲ್ಲಿ ಇದೆಯಾ, ಮಧ್ಯಪ್ರದೇಶದಲ್ಲಿ ಇದೆಯಾ, ಅಥವಾ ಗುಜರಾತ್ನಲ್ಲಿ ಇದೆಯಾ? ಕರಾವಳಿಯಲ್ಲಿ ಇನ್ನೆಂದೂ ಇಂತಹ ಘಟನೆ ನಡೆಯೋದಕ್ಕೆ ಪೊಲೀಸರು ಅವಕಾಶ ಮಾಡಿಕೊಡಬಾರದು. ಈ ಪ್ರಕರಣದಲ್ಲಿ ಕಠಿಣ ಕಾನೂನು ಕ್ರಮಗಳನ್ನ ಜರುಗಿಸಲೇಬೇಕು. ಕೇವಲ ಮೂರ್ನಾಲ್ಕು ಮಂದಿಯನ್ನ ಅರೆಸ್ಟ್ ಮಾಡಿ ಕೈ ತೊಳೆದುಕೊಂಡ್ರೆ ಸಾಕಾಗಲ್ಲ ಪೊಲೀಸರೇ, ಆ ದುಷ್ಟರಿಗೆ ಸರಿಯಾದ ಪಾಠ ಕಲಿಸಲೇಬೇಕು. ಇಲ್ಲ ಅಂದ್ರೆ ಆ ಮಹಿಳೆ ಮೇಲೆ ಹಲ್ಲೆ ಮಾಡಿದವರು ಮುಂದಕ್ಕೆ ಉಡುಪಿಯಲ್ಲಿ ಲೀಡರ್ ಆಗ್ಬೋದು, ಅವರೇ ಮುಂದಿನ ಶಾಸಕರು ಆಗ್ಬೋದು. ಅವತ್ತು ಆದಿ ಉಡುಪಿಯಲ್ಲಿ ಅಪ್ಪ ಮಗನನ್ನ ಬೆತ್ತಲೆಗೊಳಿಸಿ ಹಲ್ಲೆ ಮಾಡಿದ ಕಿರಾತಕರನ್ನ ಹೆಡೆಮುರಿ ಕಟ್ಟಿ ಅವರನ್ನ ಶಿಕ್ಷೆಗೆ ಒಳಪಡಿಸಿದ್ರೆ ಇಂದು ಮಲ್ಪೆಯಲ್ಲಿ ಇಂತಹ ಘಟನೆ ಸಂಭವಿಸ್ತಾ ಇರಲಿಲ್ಲ. ಅವತ್ತು ಆದಿ ಉಡುಪಿಯ ಹಲ್ಲೆಕೋರನಿಗೆ ರಕ್ಷಣೆ ಸಿಕ್ತು. ಆ ಹಲ್ಲೆಕೋರ ಈಗ ಜನಪ್ರತಿನಿಧಿ, ಜೈಲಿನ ಕಂಬಿ ಹಿಂದೆ ಇರಬೇಕಾದ ವ್ಯಕ್ತಿ ವಿಧಾನಸೌಧದಲ್ಲಿ ಆಸೀನರಾಗಿದ್ದಾರೆ. ಹೀಗಿರ್ಬೇಕಾದ್ರೆ ಅದೇ ಉಡುಪಿಯಲ್ಲಿ ಮತ್ತೊಂದು ಹಲ್ಲೆ ನಡೆದಿದೆ. ಇದು ನಮ್ಮ ವ್ಯವಸ್ಥೆಗೆ ಪಾಠ ಆಗಬೇಕು. ಹಲ್ಲೆಕೋರರು ಜೈಲಿನಲ್ಲೇ ಇರುವಂತೆ ನೋಡಿಕೊಳ್ಬೇಕು. ಅವರು ಜನಪ್ರತಿನಿಧಿಗಳಾಗಿ ಶಾಸಕ ಸಭೆ ಪ್ರವೇಶ ಮಾಡುವಂತಾಗಬಾರದು. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.